ಲಾಯರ್ ಸಾಹೇಬ್ರು.
ಯಾರೇ ಅದು? ನಾನು ಏಕಾಂತಾರ ರಂಗ ತರ್ತಾ ಇರೋದು.
ಓ, ನಾನು ರಂಗಣ್ಣ ಅಂತ, ಹುಣಸೆಹಳ್ಳಿಯಿಂದ ಹುಣಸೆ ಮರದ ಕೇಸ್ ತಂದಿದ್ದೀನಿ.
ರಂಗಣ್ಣ, ಪಾಪ. ಅಯ್ಯ, ಚೆನ್ನಾಗಿದೆಯೋ? ನಿನಗೋಸ್ಕರನೇ ಕಾಯ್ತಾ ಇದ್ದೆ ಕಣಯ್ಯ, ಬಾ ಕೂತ್ಕೋ. ಕೂತ್ಕೊಳ್ಳಯ್ಯ. ಈಗ ಹೇಳು, ನೀನು ಹುಣಸೆ ಮರದ ಕೇಸ್ ಏನು?
ಏ, ನನ್ನ ಹುಣಸೆ ಮರದ ಕೇಸ್ ಏನಂದ್ರೆ, ಹುಣಸೆ ಮರದ ಬೇರು ನಮ್ಮಣ್ಣನ ಜಮೀನಲ್ಲದೆ.
ಹಾ. ಹಾ. ಹಾ.
ಹುಣಸೆ ಮರ ಪೂರ್ತಿ ನನ್ನ ಜಮೀನಲ್ಲದೆ.
ಹಾ. ಹಾ.
ಈಗ ಹೇಳಿ ಬುದ್ಧಿ, ಹುಣಸೆ ಮರ ಯಾರು ಸೇರ್ಬೇಕು ಅಂತ?
ರಂಗಣ್ಣ, ಇನ್ನೊಂದ್ಸರಿ ಹೇಳು.
ಏ, ಹುಣಸೆ ಮರದ ಬೇರು ನಮ್ಮ ಅಣ್ಣನ ಹೊಲದಾಗದೆ.
ಹಾ. ಹಾ, ಹಾ, ಹಾ.
ಹುಣಸೆ ಮರ ಪೂರ್ತಿ ನನ್ನ ಜಮೀನಲ್ಲದೆ. ಈಗ ಹೇಳಿ ಬುದ್ಧಿ, ಹುಣಸೆ ಮರ ಯಾರು ಸೇರಬೇಕು ಅಂತ?
ರಂಗಣ್ಣ, ನನ್ನ ವಾದದ ಪ್ರಕಾರ ಹುಣಸೆ ಮರ ನಿನಗೆ ಸೇರ್ಬೇಕು ನೋಡು. ಆದ್ರೆ
ಆದ್ರೆ
ಹುಣಸೆ ಮರದ ಬೇರು ನಿಮ್ಮ ಅಣ್ಣನ ಜಮೀನಲ್ಲಿ ಇರೋದ್ರಿಂದ ಬುಡದ ಸಮೇತ ಕೀಳ್ಬೇಕಲ್ಲ. ಸ್ವಲ್ಪ ಹಣ ಖರ್ಚಾಗ್ಬೋದು.
ಹುಣಸೆ ಮರ ನಂದಾಗೋದು ದಿಟಾನ?
ಏ, ಇಲ್ಲ ಮತ್ತೆ.
ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ, ನಾನು ಮಾಡ್ತೀನಿ. ಒಟ್ಟಿನಲ್ಲಿ ಹುಣಸೆ ಮರ ನನಗೆ ಕಿತ್ಕೊಡ್ಬೇಕಷ್ಟೇ.
ರಂಗಣ್ಣ, ಈ ಕೇಸ್ ಗೆದ್ದೇ ಗೆಲ್ತೀನಿ ಕಣಯ್ಯ. ಗೆಲ್ಲಿಲ್ಲ ಅಂದ್ರೆ ಈ ಕೋರ್ಟಲ್ಲ ಕೋರ್ಟಲ್ಲಿ ಹಾಕ್ಕೊಡ್ತೀನಿ. ಎಲ್ಲಿ ಫೀಸ್ ಗೀಸ್ ತಂದಿದೀಯೋ?
ಫೀಸು?
ಹಾ.
ಯಾವ ಫೀಸು? ಓ, 3 ದಿನ ಆಯ್ತು ಆ ಲೈನ್ ಮ್ಯಾನ್ ಕಿತ್ಕೊಂಡೋಗಿ. ನಿಮ್ದು ಕಿತ್ಕೊಂಡ್ರಾ?
ಏ! ನಾನ್ ಕೇಳ್ತಾ ಇರೋದು ಫ್ಯೂಸ್ ಅಲ್ಲಯ್ಯ, ಫೀಸು, ಫೀಸು, ಹಣನಯ್ಯ. ನೀನು ಹುಣಸೆ ಮರ ಗೆಲ್ಲೋದಕ್ಕೆ ವಾದ ಮಾಡ್ಬೇಕಲ್ಲ, ಅದಕ್ಕೆ.
ಏ, ದುಡ್ಡು ಅಂತೆ.
ಅಷ್ಟೇ.
ಏ, ತಗೊಳ್ಳಿ. ಈಗ ತಾನೇ ಟಮಾಟೆ ಹಣ್ಣು ಮಾರ್ಕೊಂಡ್ ಬಂದಿದ್ದೀನಿ. 50,000 ಇದ್ರಾಗೆ. ತಗೊಳ್ಳಿ.
ಇಟ್ಕೊಳ್ಳಿ, ಇನ್ನೂ ಕೊಡ್ತೀನಿ.
ಒರಿಜಿನಲ್ ನೋಟೇನಯ್ಯ?
ಪಕ್ಕ ಸ್ವಾಮಿ, ಈಗ ಮಾರ್ಕೆಟ್ ಇಂದ, ದೊಡ್ಡಬಳ್ಳಾಪುರ ಮಾರ್ಕೆಟ್ ಇಂದ ತಂದಿದ್ದೀನಿ. ಒಂದು ನೋಟ್ ಕೂಡ ಮಿಸ್ಟೇಕ್ ಇಲ್ಲ. ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಪರವಾಗಿಲ್ಲ, 50,000 ಇದೆ.
ಇಟ್ಕೊಳ್ಳಿ.
ಹಾ.
ಒಟ್ಟಿನಲ್ಲಿ ನನಗೆ ಮಾತ್ರ ಹುಣಸೆ ಮರ ಗೆದ್ದೇ ಗೊತ್ತು, ಗೆದ್ಕೊಡ್ಬೇಕಷ್ಟೇ.
ಹುಣಸೆ ಮರ ನಿಂದಾಯ್ತು ಅಂತ ತಿಳ್ಕೊ, ನಿಂದಾಯ್ತು.
ಇದೇ ಇದೇ ಅಲ್ಲ ಬುದ್ಧಿ, ದಿನ್ನೆ ಮೇಲೆ 1 ಎಕರೆ ಜಮೀನು ಹೊಲ ವ್ಯಾಪಾರಕ್ಕೆ ಇಟ್ಟಿದ್ದೀನಿ, ಅದು ನಿಮ್ಗೆ ತಂದು ಕೊಡ್ತೀನಿ.
ಏನಂತೆ?
ದಿನ್ನೆ ಮೇಲೆ 1 ಎಕರೆ ಹೊಲ ಮಾರಾಟಕ್ಕೆ ಇಟ್ಟಿದ್ದೀನಿ, ಅದು ನಿಮ್ಗೆ ತಂದು ಕೊಡ್ತೀನಿ. ಹುಣಸೆ ಮರ ಮಾತ್ರ ನನ್ನ ಪರವಾಗಿ ಗೆದ್ದು ಕೊಡ್ಬೇಕು ನೀವು.
ಏನಿದೆಯಾ ರೇಟು? ಎಷ್ಟಾಗುತ್ತೆ?
ದೇ ಅವ್ರು ಯಾರೋ ಸೇಟು ದೊಡ್ಡಬಳ್ಳಾಪುರದವರು 1 ಕೋಟಿ ರೂಪಾಯಿ ಕೇಳಿದ್ರು.
ಹಾ.
ನಾನು ಕೊಟ್ಟೆನಾ? 1 ಕೋಟಿ ಮೇಲೆ 10 ಲಕ್ಷ ಆದ್ರೆ ಕೊಡ್ತೀನಿ ಅಂದೆ.
ಹಾ.
ಅದಕ್ಕೆ ಅವರು ನೋಡವ ಅಂತ ಹೋಗಿದ್ದಾರೆ ಬುದ್ಧಿ.
1 ಕೋಟಿ. ಹೇ ರಂಗಣ್ಣ, 1 ಕೋಟಿ ಅಂತ ಗೆರೆ ಎಳಿಬೇಡ ಕಣಯ್ಯ. 1 ಕೋಟಿ ಮೇಲೆ ಎಷ್ಟಾದ್ರೂ ಸರಿ ಮಾರ್ಬೋದು. ಮಾರ್ಬಿಟ್ಟು ತಂದು ದುಡ್ಡು ಕೊಡಯ್ಯ. ಕೇಸ್ ದುಡ್ಡು ಕೊಡ್ಬೇಕು, ನಾನು ವಾದ ಮಾಡ್ಬೇಕು. ಇಲ್ಲ ಅಂದ್ರೆ ಒಂದೇ ಮರ ನಿಮ್ಮ ಅಣ್ಣಂದ.
ಏ, ಬುದ್ಧಿ, ಹಂಗೆಲ್ಲ ನಾನು ಮಾಡ್ಬಿಟ್ಟಿರ? ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗಲಿ, ನಾನು ತಂದು ಕೊಡ್ತೀನಿ.
ಹಾ.
ಆಯ್ತು, 1 ಕೋಟಿಗೆ ಮಾರ್ಬಿಡ್ತೀನಿ. ನಾನಿನ್ ಬರಲ್ಲ.
ಆಯ್ತು ಆಯ್ತು, ನಿನ್ನಂತ ಸಿಗ್ಬೇಕಣ್ಣಯ್ಯ. ಏ ಏ ರಂಗಣ್ಣ, ಬೈ.
ಇದೇ ಕರೆದ್ರ?
ಮುಖ್ಯವಾದ ವಿಚಾರನೇ ಮರ್ತ್ಬಿಟ್ಟಿದ್ದೆ.
ಕರೆದ್ರ?
ಏ ಊನಪ್ಪ, ಬಾಯ್. ಈ ವಕಾಲತ್ ಪೇಪರ್ಗೆ ಬಾಯ್ ಹತ್ರ ಬಾರಯ್ಯ. ಈ ವಕಾಲತ್ ಪೇಪರ್ಗೆ ಒಂದು ಲೆಗೆ ಹಾಕು. ಯಾಕಯ್ಯ?
ಉದೇ ಹೆಬ್ಬೆಟ್ಟು.
ಓಹೋ, ಹೆಬ್ಬೆಟ್ಟು ನಾನು ಬೇಕಾಗಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಒಸಿ ಮಸಿ ಹಾಕಿ ಎಲ್ಲ ಬೇಕು ಕೊಡ್ತೀನಿ.
ಹಾ, ಎಲ್ಲೋ.
ಎಲ್ಲ ಬೇಕು.
ಏ, ಅಲ್ಲೆಲ್ಲ ಬೇಡ, ಇರಪ್ಪ. ಒತ್ತಯ್ಯ. ಹಾ, ಏ, ಇದು ಪದೇ ಪದೇ ಯಾಕೆ ಸುಮ್ಮನೆ ಒತ್ತಬೇಕು? ಒತ್ತದಾಯ್ತು.
ಉದೇ
ಇನ್ನೊಂದು ಗೊತ್ತಪ್ಪ, ಪದೇ ಪದೇ ನೀನು ಬರೋದು ಬೇಡ ಗೊತ್ತಪ್ಪ.
ಹುಣಸೆ ಮರದೆ ತಾನೇ ಇದು?
ಏ ಹುಣಸೆ ಮರದೆ ಗೊತ್ತಪ್ಪ, ಬಿಡೋ ನೀನು ಮಣ್ಣಂಗ ಹೋಗ್ಬಿಡ್ಲಿ.
ಉದಯ, ಏನ್ ಲಾಯರ್ ಸಾಹೇಬ್ರೆ ಹಿಂಗೆ ಹೇಳ್ತೀರಿ?
ಹಾ
ಒಂದೇ ಹುಣಸೆ ಮರ ತಾನೇ?
ಹೂಣ
ಓ, ಒಂದು ಪಂದ್ಯ ಹಾಕಬೇಕು, ಮೂರು ಹಾಕತ್ತಾ ಇದ್ದೀರಾ?
ಮೂರಿರಲು ಕಣಪ್ಪ ಇದು ಆಕಯ್ಯ. ಲಾಯರ್ ನಾನು ನೀನಯ್ಯ ಗೊತ್ತು ಮತ್ತೆ.
ಉದಯ್, ನೀವಲ್ವೇ? ಓ, ಸಾಕಾ?
ಸಾಕು ಸದ್ಯಕ್ಕೆ ಒಂದು ಕೆಲಸ ಮಾಡು, ಎಲ್ಲೋ ಚೀಟಿ ಇಕ್ಕಿದ್ದೆ, ಹುಡುಗರು ಹಾಳು ಹುಡುಗರು ಎಲ್ಲಿ ಬಿಡ್ತಾರೋ. ಹಾ ಒಂದು ಕೆಲಸ ಮಾಡ್ಬೇಕು ರಂಗಣ್ಣ,
ಹೇಳಿ ಲಾಯರ್ ಸಾಹೇಬ್ರೆ.
ಈ ಬಸ್ ಸ್ಟ್ಯಾಂಡ್ ಪಕ್ಕ ನನ್ನ ಸ್ನೇಹಿತನ ಲಾಯರ್ ಒಬ್ಬ ಇದ್ದಾನೆ, ಅವನಿಗೆ ಈ ಚೀಟಿ ಕೊಡಬೇಕು. ಆ ಬಸ್ ಸ್ಟ್ಯಾಂಡಲ್ಲಿ ಅಂಬೇಡ್ಕರ್ ಭವನದ ಪಕ್ಕ ಮೂರನೇ ಅಂಗಡಿ ಕಡೆಯ,
ಅಂಬೇಡ್ಕರ್ ಅಂಬೇಡ್ಕರ್
ನೆನಪಿದ್ಯಾ? ಹಾ,
ಅಂಬೇಡ್ಕರ್ ಇರ್ತಾರ ಅಲ್ಲಿ?
ಅಧಿಕ ಪ್ರಸಂಗ ಮಾಡಬೇಡ.
ಬುದ್ಧಿ, ನೀವೇ ಹೇಳಿದ್ರಿ ಅಂಬೇಡ್ಕರ್ ಅಂತ.
ಮೂರನೇ ಅಂಗಡಿ ಕಣಯ್ಯ, ನನ್ನ ಸ್ನೇಹಿತ ಲಾಯರ್ ರಾಮರಾವ್ ಅಂತ ಇರ್ತಾನೆ, ಆತನಿಗೆ ತಗೊಂಡೋಗಿ ಈ ಚೀಟಿನ ಕೊಡಬೇಕು. ತಗೋ. ಇಲ್ಲ, ಇದ್ರಾಗೆ ಕೊಟ್ಟಿರ್ತೀನಿ, ತಗೊಂಡೋಗಿ ಹುಷಾರ ಕೊಡ್ಬೇಕಪ್ಪ.
ಬುದ್ಧಿ, ಏ ರಾಮ್ ರಂಗಣ್ಣ ಮಾತು ಕೊಟ್ರೆ ಪ್ರಾಣ ಕೇಳಲ್ಲ. ರಂಗಣ್ಣ ಅಂದ್ರೆ ನಾನು, ನಾನು ಅಂದ್ರೆ ರಂಗಣ್ಣ. ಏ ಕೊಡಿ ಬುದ್ಧಿ.
ಮುಖ್ಯವಾದ ವಿಚಾರ ಕಣಯ್ಯ, ಮರ್ಯಾದೆ ಪ್ರಶ್ನೆ.
ಬುದ್ಧಿ, ನಂಬಿಕೆ ಅಂದ್ರೆ ರಂಗಣ್ಣ, ರಂಗಣ್ಣ ಅಂದ್ರೆ ನಂಬಿಕೆ. ಏ ಕೊಡಿ ಬುದ್ಧಿ.
ನಿನ್ನ ಮಕ್ಕ ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೂ ಹೇಳ್ತಾ ಇದ್ದೀನಿ, ತುಂಬಾ ಹುಷಾರು.
ಸರಿ ಬುದ್ಧಿ, ಆದ್ರೂ ಯೋಚನೆ ಮಾಡಬೇಡಿ, ನಾನು ಬರಲ್ಲ,
ಹುಷಾರು ಬರ್ತಾ ಇರ್ಬೇಕಪ್ಪ ಅವಾಗ.
ಬರ್ತೀನಿ ಬಿಡಿ, ಬರಲ್ಲ.
ಹಾ ಬನ್ನಿ ರಂಗಣ್ಣ, ಹುಷಾರು ಕಣಯ್ಯ, ಮರ್ಯಾದೆ ಪ್ರಶ್ನೆ.
ಬುದ್ಧಿ, ಬಿಡಿ ನಿಮ್ಗೆ ಚಿಂತೆ.
ಹಾ ಎಂತ ಮಕ್ಕಳ ನನ್ನ ಮಗ ಸಿಕ್ಬಿಡ ನನಗೆ. ಏ ಯಮ, ಹೊಡಿತು ಕಣೋ ನಿನ್ನ ಲಾಟ್ರಿ, ಹೊಡಿತು ಕಣೋ ನಿನ್ನ ಲಾಟ್ರಿ. ದಿನಾ ಆಫೀಸ್ ಬಾಗಿಲು ತೆಗಿಯೋದು, ಕಸ ಹೊಡೆಯೋದು, ಬೆಳಿಗ್ಗೆ ನೊಣ ಹೊಡೆಯೋದು, ಸಾಯಂಕಾಲ ಸೊಳ್ಳೆ ಹೊಡೆಯೋದು, ಇಷ್ಟೇ ಆಗೋಯ್ತಲ್ಲ ನಿನ್ ಜೀವಮಾನ. ಹೆಂಗೋ ರಾಮಣ್ಣನ ರೂಪದಲ್ಲಿ
ರಂಗಣ್ಣ ರೂಪದಲ್ಲಿ.
ರಂಗಣ್ಣ, ರಾಮಣ್ಣ ತಮ್ಮ ರಂಗಣ್ಣ. ಏನು ರಾಮಣ್ಣ ತಮ್ಮ ರಂಗಣ್ಣನ ರೂಪದಲ್ಲಿ ದೇವ್ರು ಬಂದಪ್ಪ, ದೇವ್ರು ಬಂದ ಬಂದು. ವಕಾಲತ್ತಿಗೆ 50,000 ಕಡಿಮೆ ಅಂದ್ರು.